Hi friends, welcome back to my channel. ಇವತ್ತಿನ ವ್ಲಾಗ್ ಶುರು ಮಾಡ್ತಾಯಿದ್ದೀನಿ. ಇದೆಲ್ಲ ಒಂಥರ ಹಳೆ ನೆನಪುಗಳಂತಲೇ ಹೇಳ್ಬೋದು. ಈಗ ಒಂದು ವರ್ಷದ ಹಿಂದೆ ಹೇಗೆಲ್ಲ ಇತ್ತು ನಮ್ಮ ಫ್ಯಾಮಿಲಿ, ಒಂದು ವರ್ಷ ಆದಮೇಲೆ ಯಾವ ರೀತಿ ಆಗಿದೆ ಅನ್ನೋದು ಒಂದು ಸ್ವಲ್ಪ ನೋವಿದೆ ಅಲ್ಲ, ಅದೆಲ್ಲ ನಿಮ್ಮ ಜೊತೆ ಶೇರ್ ಮಾಡ್ಕೋತಾ ಇದ್ದೀನಿ. ಎಷ್ಟೋ ಕ್ಲಿಪ್ಪಿಂಗ್ಸ್ನ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿರಲಿಲ್ಲ, ಆಗಿರಲಿಲ್ಲ ನನಗೆ ಆ ಟೈಮ್ನಲ್ಲಿ. ಆದ್ದರಿಂದ ಇವತ್ತು ಅಂದರೆ ಈ ಯುಗಾದಿ, ಹೋದ ವರ್ಷದ ಯುಗಾದಿ ಹಬ್ಬದಲ್ಲಿ ನಮ್ಮ ಮನೆ ಎಷ್ಟು ಲವ್ ಲವ್ಕೆಯಿಂದ ಇತ್ತು. ನೀವು ಎಷ್ಟೊಂದು ಜನ ಗೊತ್ತಿರುತ್ತೆ, ನೋಡಿರ್ತೀರ, ಎಷ್ಟೊಂದು ಜನ ನೋಡಿರೋದಿಲ್ಲ. ಆದ್ದರಿಂದ ಅದನ್ನು ಒಂದಷ್ಟು ಕ್ಲಿಪ್ಪಿಂಗ್ಸ್ನ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೋಬೇಕು ಅಂತ ಅನ್ನಿಸ್ತು. ಅಂದರೆ ಯುಗಾದಿ ಹಬ್ಬದ ದಿನ ಚಂದ್ರನ ನೋಡೋದಾಗಲಿ, ಅಜ್ಜಿ ಮನೆಗೆ ನಾವೆಲ್ಲರೂ ಯುಗಾದಿ ಹಬ್ಬದ ದಿನ ಹೋಗಿದ್ದಾಗಲಿ, ಅದೆಲ್ಲ ಒಂದಷ್ಟಷ್ಟು ಕ್ಲಿಪ್ಪಿಂಗ್ಸ್ನ ನಾನು ಹಾಗೆ ಇಟ್ಕೊಂಡಿದ್ದೆ. ಅದೇನಕ್ಕೆ ಇಟ್ಕೊಂಡಿದ್ನು ಅಂತ ಯೂಶ್ವಲಿ ನಾನು ಎಲ್ಲ ವೀಡಿಯೋಸ್ನು ಡಿಲೀಟ್ ಮಾಡಿಬಿಡ್ತೀನಿ. ಅದೇನಕ್ಕೆ ಈ ವೀಡಿಯೋಸ್ ಇಟ್ಕೊಂಡಿದ್ದೆ ಅನ್ನೋದು ನನಗೆ ಗೊತ್ತಿಲ್ಲ. ಮೇ ಬಿ ಹಿಂಗಾಗುತ್ತೆ ಅಂತ ಮೊದಲೇ ಏನಾದ್ರು ಒಂದು ಸಿಕ್ಸ್ ಸೆನ್ಸ್ ಹೇಳಿತ್ತೋ ಏನೋ ನನಗೆ ಅದು ಗೊತ್ತಿಲ್ಲ. ಅದಕ್ಕೆ ಒಂದಷ್ಟು ಕ್ಲಿಪ್ಪಿಂಗ್ಸ್ನ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊತಿದ್ದೀನಿ. ಇದು ನನ್ನ ಮನಸ್ಸಿನ ಖುಷಿಗೋಸ್ಕರ ಯಾವ ರೀತಿ ಹೋದ ವರ್ಷ ನಮ್ಮಮ್ಮ ಆಗಿರ್ಬೋದು, ನಮ್ಮ ಆಂಟಿ ಎಲ್ಲರೂ ಎಷ್ಟು ಖುಷಿ ಖುಷಿಯಾಗಿ ಹಬ್ಬನ ಸೆಲೆಬ್ರೇಟ್ ಮಾಡಿದ್ವಿ ಅನ್ನೋದಕ್ಕೋಸ್ಕರ ಲಾಸ್ಟ್ year ಯುಗಾದಿ ಹಬ್ಬ ಹೇಗಿತ್ತು ಅಂದ್ಬಿಟ್ಟು ನಾನು ನಿಮ್ಮ ಜೊತೆ ಹೇಳ್ಕೊತಾ ಇರೋದು. ಏನಾಯ್ತಂದರೆ, ಲಾಸ್ಟ್ ಇಯರು ಊರಿಗೆ ಹೊರಡೋಕ್ಕೂ ಮುಂಚೆ ನಾನು ಹೊರಗಡೆ ಒಂದು ಫಂಕ್ಷನ್ ಇತ್ತು ಅಂತ ಹೋಗಿದ್ದೆ. ಅಲ್ಲ ಹಂಗೆ ಬರ್ತಾ ನಮ್ಮ ಬಾಬಾ ಮನೆಗೆ ಹೋಗೋಣ, ರಮ್ಯಾ ಎಲ್ಲರೂ ಇರ್ತಾರಲ್ಲ, ಯಾವತ್ತೂ ಹೋಗಿಲ್ಲ, ನಿಮಗೆ ವೀಡಿಯೋನು ತೋರಿಸಿಲ್ಲ ಅಂದ್ಬಿಟ್ಟು ಅಲ್ಲಿ ಹೋಗೋಣ ಅಂದ್ಬಿಟ್ಟು ಹೋಗಿದ್ದೆ. ಆದರೆ ರಮ್ಯಾನೇ ಇರಲಿಲ್ಲ. ರಮ್ಯಾ ಏನು ಕೆಲ್ಸಕ್ಕೆ ಹೋಗಿದ್ಲು, ನಾರ್ಮಲಿ ಕೆಲ್ಸಕ್ಕೆ ಹೋಗ್ತಾಳೆ, ಸಂಡೇ ಟೈಮು ಕೆಲಸ ಇತ್ತಂತೆ. ಸರಿ, ನಾನು ಹಾಗೆ ಮಾತಾಡ್ಸ್ಕೊಂಡು ಅವಾಗಿನ್ನೂ ಖುಷಿಮಾ ಬಂದು ಇನ್ನು ಟೆನ್ ಮಂತ್ಸ್ ಬೇಬಿ ಇದ್ಲು ಅಷ್ಟೇನೇನೆ. ನಮ್ಮ ಭಾವ ನನಗೆ ಹೇಳಿರಲಿಲ್ಲ, ನಾವು ಬರ್ತೀವಿ ಅಂದ ತಕ್ಷಣ ಬನ್ನಿರಿ ಬನ್ನಿರಿ ಅಂತ ಹೇಳಿದ್ರು. ಆಮೇಲೆ ಮನೆಗೆ ಹೋದ್ಮೇಲೆ ಹೇಳಿದ್ರು, ನಾನು ಓರ್ಗಿತಿ ರಮ್ಯಾ ಇವಾಗ ಸೋಮವಾರ ಅಣ್ಣನ ಮನೆಗೆ ನಾವು ಹೋಗಿರೋದು. ಹೋಗಿದ್ವಿ. ಆದರೆ ರಮ್ಯಾ ಇಲ್ಲಲ್ಲ ಸರಿ ಅಂದ್ಬಿಟ್ಟು ಅಣ್ಣ ಇನ್ನೇನು ರಮ್ಯಾ ಇಲ್ಲ ಅಂದರೆ ಇರೋಕ್ಕೆ ಹೆಂಗೆ ಹೋಗೋದು ಹೆಂಗೆ ಮಾಡೋದು, ಮನೆ ಹತ್ರ ಹೋಗ್ಬಿಟ್ಟು ಸ್ವಲ್ಪ ಹೊತ್ತು ಮಾತಾಡಿಸ್ಕೊಂಡು ಮನೆ ಒಳಗಡೆ ಹೋಗಿದ್ವಿ. ಹೋಗ್ಬಿಟ್ಟು ಮಾತಾಡಿಸ್ಕೊಂಡು ಮತ್ತೆ ರಿಟರ್ನು ನಮ್ಮ ಮನೆಗೆ ಹೊರಟ್ಬಿಟ್ವಿ. ಇನ್ನು ಏನಂದರೆ ಫಸ್ಟ್ ಇಯರ್ ಬರ್ತಡೇ, ಖುಷಿಮಾ ಬರ್ತಡೇನ ಸೆಲೆಬ್ರೇಟ್ ಮಾಡಬೇಕು ಅನ್ನೋ ಪ್ಲ್ಯಾನ್ ಇತ್ತಲ್ಲ, ಸ್ವಲ್ಪ ಗ್ರ್ಯಾಂಡಾಗಿ ಮಾಡೋಣ, ಚೆನ್ನಾಗಿ ಮಾಡೋಣ. ಫಸ್ಟ್ ಇಯರ್ ಅಂದಮೇಲೆ ಏನೋ ಒಂದು ಮೆಮೊರೀಸ್ ಇರುತ್ತಲ್ವ, ಚೆನ್ನಾಗಿರುತ್ತೆ. ನಾ ಅವಳಿಗೆ ಐದು ತಿಂಗಳಿಗೇ ನಾಮಕರಣ ಮಾಡಿದ್ರಿಂದ ತುಂಬ ಗ್ಯಾಪ್ ಬೇರೆ ಇತ್ತಲ್ವ, ಅದಕ್ಕೋಸ್ಕರ ಮಾಡೋಣ ಅಂತ ಪ್ಲ್ಯಾನ್ ಮಾಡ್ಕೊಂಡಿದ್ವಿ. ಅದಕ್ಕೆ ಒಂದಷ್ಟು ಹಾಲ್ ಅದೆಲ್ಲ ನೋಡೋದಕ್ಕೆ ಎಲ್ಲ ಹೋಗಿದ್ವಿ. ಅಂದರೆ ಬೇರೆ ಅಪಾರ್ಟ್ಮೆಂಟಲ್ಲೇ ಬೇಡ, ಕಮ್ಯುನಿಟಿ ಹಾಲಲ್ಲಿ ಒಂದು ಸ್ವಲ್ಪ ಬೇರೆ ಎಲ್ಲಿ ಅಂತಂದರೆ ಶಿಲ್ಪನ ಮದುವೆ ಆಯ್ತಲ್ಲ ರೆಸಾರ್ಟು, ಅಲ್ಲಿ ಮಾಡೋಣ ಅಂತ ಪ್ಲ್ಯಾನ್ ಇದ್ದಿದ್ದು ನಮ್ಮದು. ಸೊ ಅಲ್ಲೆಲ್ಲ ನೋಡ್ಕೊಂಡು ಬರೋಕ್ಕೆ ಅಂತ ಹೋಗಿದ್ವಿ. ಇನ್ನು ಆ ಕಡೆನೇ ಬ್ಯುಸಿ ಇದ್ದೆ. ಇನ್ನು ಆಂಟಿ ಅಮ್ಮ ಎಲ್ಲರೂ ನಾನು ಯುಗಾದಿ ಹಬ್ಬಕ್ಕೆ ಬರಲ್ಲ ಅಂತ ಹೇಳ್ತಾಯಿದ್ರೆ ಹೇಳ್ತಾ ಇದ್ದೆ. ಆದರೆ ಎಲ್ಲರೂ ಕರಿತಾನೇ ಇದ್ದರು, ಏ ಇಲ್ಲ ಬಾ ಬಾ, ಏನು ಮಾಡ್ತೀಯ ಅಲ್ಲಿ ಒಬ್ಬಳೇ ಇದ್ಕೊಂಡು ಅಂತ. ನನಗೆ ವರ್ಷದ ಮೊದಲನೇ ಹಬ್ಬ ಇಲ್ಲೇ ಸೆಲೆಬ್ರೇಟ್, ನಮ್ಮ ಮನೇಲೇ ಸೆಲೆಬ್ರೇಟ್ ಮಾಡಬೇಕಂತ ಇಷ್ಟ. ಆದರೆ ಆಂಟಿ ಅಮ್ಮ ಎಲ್ಲರೂ ಅಲ್ಲಿ ಏನು ಮಾಡ್ತೀಯ ಬಾ ಅಂತಿದ್ರು. ಸೋಮ್ ಬರಲ್ಲ ಅಂತ ಹೇಳಿದ್ರು. ಆದ್ರೂ ಸೋಮ್ ಇಲ್ದಲೆ ಹೆಂಗೆ ಹೋಗೋದು ನಾನು ಊರಿಗೆ ಅಂತ ಯೋಚನೆ ಮಾಡ್ತಾಯಿದ್ದೆ. ಇವಾಗ ಆ್ಯಕ್ಚುಲಿ ಆಂಟಿ ಜೊತೆ ಅಮ್ಮನ ಜೊತೆನೇ ಕಾನ್ಫರೆನ್ಸ್ ಕಾಲಲ್ಲಿ ಮಾತಾಡ್ತಾಯಿದ್ದೆ. ರಕ್ಷಿತ್ ಬಂದು ನನಗೆ ಇದು ಕಾಫಿ ಮತ್ತು ಫಿಲ್ಟ್ರ್ ಕಾಫಿ ತಂದು ಬಿಸ್ಕೆಟ್ ತಂದು ಕೊಟ್ಟ. ಸೊ ಹೊರಗಡೆ ಹೋಗಿ ಬಂದಿದ್ವಲ್ಲ, ಇದೇ ಬರ್ತಡೇ ಬಗ್ಗೆನೇ ಡಿಸ್ಕಷನ್ ಮಾಡ್ತಾಯಿದ್ದೆ. ಆಂಟಿ ಹಿಂಗೆ ಮಾಡೋಣ ಆಂಟಿ, ಹಂಗೆ ಮಾಡೋಣ ಆಂಟಿ ಅಂತ. ನಮ್ಮ ಆಂಟಿಗೆ ಇಷ್ಟ ಇಲ್ಲ. ಏನಂದರೆ ಬೇಡ, ಏನಕ್ಕೆ ಮಗ ಸುಮ್ಮನೆ ದುಡ್ಡು, ನಮ್ಮ ಆಂಟಿಗೆ ದುಡ್ಡು ಖರ್ಚು ಮಾಡೋದು ಅಂದರೆ ಇಷ್ಟ ಇಲ್ಲ. ಏನಕ್ಕೆ ಸುಮ್ಮನೆ ಅಷ್ಟೆಲ್ಲ ಅನ್ನೆಸೆಸರಿ ದುಡ್ಡೆಲ್ಲ ಖರ್ಚು ಮಾಡ್ತೀಯ ನೀನು, ಆರಾಮಾಗಿ ಇದರಲ್ಲೇ ಮಾಡು, ಇವಾಗ ನಾಮಕರಣ ಎಲ್ಲ ಮಾಡ್ದಿಲ್ಲ, ನಿಮ್ಮ ಅಪಾರ್ಟ್ಮೆಂಟಲ್ಲೇ ಕಮ್ಯುನಿಟಿ ಪ ಹಾಲ್ ಇದೆಯಲ್ಲ ಅಲ್ಲೇ ಮಾಡು ಅಂತ ನಮ್ಮ ಆಂಟಿ ಹೇಳ್ತಾಯಿದ್ರು. ನಮ್ಮ ಅಮ್ಮಂಗೆ ಇಷ್ಟ ಈ ಥರ ಎಲ್ಲ ಹೊರಗಡೆ ಎಲ್ಲ ಮಾಡೋದೆಲ್ಲ, ರೆಸಾರ್ಟ್ ಹತ್ರ ಎಲ್ಲ ಮಾಡೋದೆಲ್ಲ ಅಮ್ಮಂಗೆ ಇಷ್ಟ. ಆದರೆ ಆಂಟಿಗೆ ಇಷ್ಟ ಇರಲಿಲ್ಲ. ಸರಿ ಊರಿಗೆ ಬರ್ ಹೋಗೋಣ ಅಂತ ಫಿಕ್ಸ್ ಆದಮೇಲೆ ಸೋಮ್ ಬರಲ್ಲ ಅಂತ ಹೇಳಿದ್ರು. ನಾನೇ ಹೋಗೋಣ ಅಂತ ಅಂದ್ಕೊಂಡು ನಾನು ರಕ್ಷಿತ್ತು ಖುಷಿ ಹೋಗೋಣ ಅಂತ ಪ್ಲ್ಯಾನ್ ಮಾಡ್ಕೊಂಡ್ವಿ. ಖುಷಿ ಮಾವಾಗ ಎಷ್ಟು ಕ್ಯೂಟ್ ಕ್ಯೂಟಾಗಿದ್ಲಲ್ವಾ, ನೋಡಿದ್ರೆ ಎಷ್ಟು ಖುಷಿಯಾಗುತ್ತೆ. ಸ್ವಲ್ಪ ಗುಂಡು ಗುಂಡಕ್ಕೂ ಇದ್ಲು ನೋಡೋದಕ್ಕೆ. ಅದನ್ನೇ ಡಿಸ್ಕಷನ್ ಮಾಡ್ಕೊಂಡು ಸೋಮ್ ನಾನು ಹೋಗ್ತೀನಿ ಸೋಮ್, ಈ ಬೆ ನೆಕ್ಸ್ಟ್ ಬೆಳಗ್ಗೆ ನಾನು ಊರಿಗೆ ಹೋಗೋದಿತ್ತು. ಬೆಳಗ್ಗೆನೇ ಪೂಜೆ ಮಾಡಿಬಿಟ್ಟು ಮನೆ ನಮ್ಮನೆ ಯುಗಾದಿ ಹಬ್ಬದ ಪೂಜೆ ಮಾಡಿಬಿಟ್ಟು ಎಲ್ಲ ಕ್ಲೀನ್ ಮಾಡಿಟ್ಟೋದ್ರೆ ಅಟ್ಲೀಸ್ಟ್ ಹಬ್ಬದ ದಿನ ಸೋಮ್ ಪೂಜೆ ಮಾಡೋಕೆ ಕರೆಕ್ಟ್ ಆಗುತ್ತೆ ಅಂದ್ಬಿಟ್ಟು. ಆದರೆ ಹಿಂದಿನ ದಿನ ನಾನು ಹಬ್ಬದ ಹಿಂದಿನ ದಿನ ಹೊರಟೆ, ಟ್ರೈನಲ್ಲೇ ಹೊರಟ್ವಿ ನಾನು ಮತ್ತು ಖುಷಿ. ಸೊ ಚೆನ್ನಾಗಿತ್ತು ಜರ್ನಿ ಒಂಥರ, ಏನೋ ಖುಷಿ ಖುಷಿಯಾಗೇ ಹೋದ್ವಿ. ಹಬ್ಬ ಅಲ್ವಾ, ಇನ್ನು ರಂಗನಹಳ್ಳಿಗೂ ಹೋಗೋದು ಇತ್ತು ಹಬ್ಬಕ್ಕೆ, ಹೋಗೋಣ ಅಂತ ಪ್ಲ್ಯಾನ್ ಮಾಡ್ಕೊತಾ ಇದ್ವಿ ನಾನು ಮತ್ತು ಅಮ್ಮ ಇಬ್ಬರೂ. ನಮ್ಮನೆ ಹಬ್ಬ ಮುಗಿಸ್ಕೊಂಡು ಮಾರನೇ ದಿನ ಹೋಗೋಣ ಹೊಸದಡ್ಕಿಗೆ ಅಂತ ಪ್ಲ್ಯಾನ್ ಮಾಡ್ಕೊಂಡಿದ್ವಿ. ಆದರೆ ಏನಾಯ್ತಂದರೆ ಎಲ್ಲರೂ ಫೋನ್ ಮಾಡಿ ಆಂಟಿಯವರೆಲ್ಲ ಅಲ್ಲಿಗೆ ಹೋಗಿದ್ರು ರಂಗನಹಳ್ಳಿಗೆ. ನಮ್ಮ ರಮೇಶ್ ಮಾಮ ಅಂದರೆ ದರ್ಶನ್ ಅವ್ರ ಪತಿ ಹೋಗಿದ್ರಲ್ಲ, ಅವ್ರದ್ದು ಎಡೆ ಇಡಬೇಕಾಗಿತ್ತು ಹಬ್ಬಕ್ಕೆ, ಅದರಿಂದ ಅಲ್ಲಿಗೆ ಬಾ ಬಾ ಅಂತ ಇನ್ವೈಟ್ ಮಾಡಿದ್ರು. ಸರಿ ಅಂದ್ಬಿಟ್ಟು ಇವಾಗ ಇಲ್ಲಿಗೆ ಬಂದ್ವಿ. ಬಂದವರೇ ಅಮ್ಮ ಆಂಟಿಗೆ ಕಲ್ಲಂಗಡಿ ಹಣ್ಣು ಅಂದರೆ ಇಷ್ಟ ಅಂತ ಹೇಳ್ಬಿಟ್ಟು, ನನಗೂ ಕಲ್ಲಂಗಡಿ ಹಣ್ಣು ಇಷ್ಟ ಅಂತೇಳಿ ಅಮ್ಮ ಎಲ್ಲ ತೆಗ್ದಿಟ್ಕೊಂಡಿದ್ರು ಹಣ್ಣನ್ನೆಲ್ಲ. ಇವಾಗ ಆಂಟಿಗೆ ಇಷ್ಟ ಅಲ್ವಾ, ಅದಕ್ಕೆ ತೊಗೊಂಬಂದ್ವಿ ಇಲ್ಲೇ ರಂಗನಹಳ್ಳಿಗೆ. ಎಲ್ಲರೂ ಕಟ್ ಮಾಡಿದ್ರೆ ತಿಂತಾರೆ ಅಂತ ಹೇಳ್ಬಿಟ್ಟು. ನಮ್ಮ ಆಂಟಿಗೆ ತುಂಬ ಇಷ್ಟ ಹಣ್ಣು ಅಂದರೆ. ಇವಾಗ ಕಟ್ ಮಾಡಿ ಕಟ್ ಮಾಡಿ ಕೊಡ್ತಾಯಿದ್ದಾರೆ. ಅದಕ್ಕೆ ಇವಾಗ ಎಲ್ಲರೂ ಕೂತ್ಕೊಂಡು ತಿಂತಾಯಿದ್ದಾರೆ. ನೋಡ್ಬೋದು ನಮ್ಮ ಆಂಟಿಗೆ ಅದಕ್ಕೆ ಮೊನ್ನೆ ಎಡೆ ಇಟ್ಟಾಗಲೂ ಕೂಡ ನಮ್ಮ ಆಂಟಿಗೆ ಕಲ್ಲಂಗಡಿ ಹಣ್ಣು ಮೇಯ್ನ್ ತಂದು ಇಟ್ಟಿದ್ದು ಎಡೆಗೆ ಅಂದ್ಬಿಟ್ಟು. ಯಾಕಂದ್ರೆ ಆಂಟಿಗೆ ತುಂಬ ಇಷ್ಟ ಆಯಿತು. ಹಾಗೆ ಕಟ್ ಮಾಡಿ ಕೊಟ್ಬಿಟ್ರೆ ಪೀಸು ಹಾಗೆ ತಿನ್ನೋರು, ನಮ್ಗಾರು ಪೀಸ್ ಪೀಸ್ ಕಟ್ ಮಾಡಬೇಕು ಹಾಗೆ. ಇನ್ನು ಹೊಸ್ದಡ್ಕು ಮಾರನೇ ದಿನ ಅಜ್ಜಿಗೆ ಎಷ್ಟು ಫೋರ್ಸ್ ಮಾಡ್ತಾಯಿದ್ವಿ, ಬಾ ಹೋಗೋಣ ಭದ್ರಾವತಿಗೆ ಅಂತ. ನಮ್ಮ ಆಂಟಿನ ನೋಡಿ ಎಷ್ಟು ಫೋರ್ಸ್ ಮಾಡ್ತಾಯಿದ್ದಾರೆ ಅಂತ.
ನಳಿನ ಮನೆ ಅಲ್ಲಿ ಉಜ್ಜಿಪುರದಲ್ಲಿ ಬೇಕಾದ್ರೆ ಗಾಯ ವಾಸಿ ಆಗಿಲ್ಲ ಅಂದ್ರೆ ಪುಟ್ಟರಾಜನೇ ತೋರಿಸಿ ಅಲ್ಲಿ ಬಿಡ್ತಾನೆ ಬಾ, ಹೋಗ್ಲಿ ಹದ್ನಾರು ಮಾಡು.
ಎಲ್ಲಾರು ಇರ್ತೀವಿ. ನಾನು ಭುವನ, ರಕ್ಷಿತ್ ಇರ್ತಾನೆ, ಎಲ್ಲಾರು ಇರ್ತಾನೆ.
ನಳಿನ ಇರ್ತಾಳೆ ಒಂದ್ ವಾರ ಒಬ್ಳೆ
ಈ ಏನಕ್ ಬರಲ್ಲ ಅಂತಿರಲ್ಲ ಹೇಳು,
ಹ್ಮ್.
ಅದೇನೋ ಮೂತಿನೇ ಒಂಥರ ಡಿಫ್ರೆಂಟ್ ಆಗಿ ಮಾಡ್ಕೊಂತೀಯ, ಸಾಕಾಗೋಗಿದೆ ನಡಿ ಹೋಗೋಣ ಅಮ್ಮ.
ಏನಕ್ ಬರಲ್ಲ ಅಂತಿರಲ್ಲ ಹೇಳು. ಏನಾದ್ರು ಹೇಳ್ತಾರೆ.
ಹಂಗ್ ಮಾತಾಡಂಗಿಲ್ಲ, ಜೋರ್ ಮಾಡಿ ಎಳ್ಕೊಂಡು ಹೋಗ್ಬೇಕು ಅಷ್ಟೇನೆ. ಬೇಕು
ಅಮ್ಮ, ನಡಿಯಮ್ಮ.
ಹಾ, ಹಂಗ ಅನ್ಬೇಕು. ಅವಾಗ ನೋಡಿ ಇವಾಗ ಹೆಂಗ್ ನಗಾಡ್ತಲ್ಲ ಹಂಗೆ ನಗಾಡ್ತಲ್ಲ.
ರೋಪ್ ಹಾಕ್ಬೇಕಾ ಹಂಗಾರೆ?
ಇಲ್ಲ
ಅಮ್ಮ, ನಿನ್ಗೆ ಒಂದು ಹಾಸಿಗೆ ತಗೊಂಡಿದ್ದೀನಿ. ಲೋ ಮ್ಯಾಟ್ರಸ್ ಅಂದ್ಬಿಟ್ಟು ಬಾ.
ಅಮ್ಮ ಬಾ, ಇದ್ ಬರುವಂತ ಒಂದ್ ವಾರ ಹೋಗ್ಲಿ ನಡಿನ ಇರ.
ಬಿಚ್ಚಿಟ್ಟಿದ್ವಲ್ಲ ಎದುರ್ಸಕ್ಕೆ ನೋಡೆ ಬಲ್ಗೈದು.
ಎಲ್ಲಿಟ್ಟಿದ್ದೆ?
ಬಲ್ಗೈದು ಬಳೆ ಬಿಚ್ಚಿಟ್ಟಿದ್ವಲ್ಲ ಬೆಳಗ್ಗೆ.
ಹ್ಮ್.
ಬಾಯ್ ಚಿನ್ನು.
ಅಮ್ಮ, ಬರ್ಬೋದು, ಬರಕ್ಕಾಗುತ್ತಾ ನಿಂಗೆ? ಗಾಡೀಲಿ ಬರಕ್ಕಾಗಲ್ಲ. ಅಮ್ಮ ಇಲ್ಲಿ ನೋಡಿಲಿ. ಅಮ್ಮ ರಕ್ಷಿ, ಅಮ್ಮ ಮೂವತ್ನೈದು ಲಕ್ಷನ ಕಳಿಸ್ತೀನಿ ಗಾಡೀಲಿ, ಬರ್ಬೋದಾ? ನೀನು ಬರ್ತೀಯಾ?
ಸೋಮ ಭಾನುವಾರ ಮಾಮ ಬರುತ್ತೆ.
ಬರುತ್ತಂತ.
ಭಾನುವಾರ ಮಾಮ ಬರುತ್ತೆ.
ಸರಿ, ಮಾಮನ್ ಜೊತೆ ಬರ್ತೀಯಲ್ಲ ಅಂದ್ರೆ ಅಷ್ಟೊತ್ತಿಗೆ.
ಪುಟ್ಟಪ್ಪ ಬರುತ್ತೆ ಸೋಮವಾರ.
ಹ್ಮ್, ಬರ್ತೀನಿ ಹೇಳಿ.
ಒಂದಷ್ಟು ಸೀರೆ ಅವಳು ಇಲ್ಲಿ ಬರಕ್ಕಾಗಲ್ವಲ್ಲ, ಹಾ? ಅದಕ್ಕೆ ನಮ್ಮನೆ ಕರ್ಸ್ಕೊಳ್ಳೋಣ ಒಂದ್ ವಾರ.
ಹ್ಮ್ ಹ್ಮ್ ಹೋಗಿ ಅಲ್ಲೇ ಬಿಟ್ಕೊಂಡಿದ್ದೆ ಅಂದ್ರೆ.
ಅರ್ಥ ಆಯ್ತಾ?
ಕೇಶವ ಭುವನ
ಈದಿಲ್ಲ ಕಣ, ಇದೆಲ್ಲ ಎರಡು ವರ್ಷ ಆಯ್ತು, ಎರಡೂವರೆ ವರ್ಷ ಆಯ್ತು ಇದು. ಓ, ಅದು ನೋವು ಕೊಡ್ತಾ ಇದೆ.
ಮುಂದೆಗಡೆ ಯಾರ ಕಟ್ತಾ ಟಾಟಾ ಮಾಡಕ್ ಬರೋದು ಇದು ನೋವ ಮಾಡ್ತಿದ್ದೆ.
ಐತೆ.
ಮಗ ಕಾರಲ್ಲೇ ಬರ್ಲಿ ಹೋಗ್ರಿ, ಮಗ ಕಾರಲ್ಲೇ ಬರ್ಲಿ ಹೋಗ್ರಿ ಅಂತೆ.
ಆಂಟಿ ಕರ್ಕೊಂಡು ಹೋಗ್.
ನೀ ಬಸ್ಸಿಗೆ ಹೋಗಿ, ನೀನ್ ಹೋಗು ಹೋಗ್ಲಿ ಮಗ.
ಇದು ಆ್ಯಕ್ಚುಲಿ ಆಂಟಿ ತೀರೋಗೋ ಮೂರು ದಿನ ಮುಂಚೆ ನಡೆದಿದ್ದು. ಹೊಸ್ದಡ್ಕು ಮುಗಿಸ್ಕೊಂಡು ಎಲ್ಲ ಆಂಟಿ ಮನೆಗೆ ಬಂದ್ವಿ. ಚಂದ್ರ ಚಂದ್ರ ಕಾ ಚಂದ್ರನ ನೋಡೋ ದಿನ ಇದು. ಚಂದ್ರನ ನೋಡೋಕ್ಕೂ ಮುಂಚೆ ಎಲ್ಲರೂ ಬಂದು ರೆಸ್ಟ್ ಮಾಡ್ತಾ ಇಲ್ಲೇ ಕೂತ್ಕೊಂಡಿದ್ವಿ. ಅಜ್ಜಿನದೇನೋ ಗೊತ್ತಿಲ್ಲ, ನಮ್ಮ ಆಂಟಿ ಯಾವ ಸರಿನೂ ಅಷ್ಟೊಂದು ಫೋರ್ಸ್ ಮಾಡಲಿಲ್ಲ, ಬಾರಮ್ಮ ಬಾರಮ್ಮ ಅಂತ. ತುಂಬಾ ಫೋರ್ಸ್ ಮಾಡ್ತಾಯಿದ್ರು, ಬಾರಮ್ಮ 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 ಅಂತ. ಅದೇನೋ ನಮ್ಮ ಅಜ್ಜಿ ಯಾವಾಗಲೂ ಹಿಂಗೇನೆ. ನಮ್ಮಮ್ಮನೂ ಹಬ್ಬಕ್ಕೆ ಬಾರಮ್ಮ ಅಂತ ಫೋರ್ಸ್ ಮಾಡಿದ್ರು, ಬರಲಿಲ್ಲ.
ನಮ್ಮ ಆಂಟಿನೂ ಅಷ್ಟೇ ಸಾಯೋ ಮೂರು ದಿನ ಮುಂಚೆ ಹಿಂಗೆ ಫೋರ್ಸ್ ಮಾಡಿದ್ರು ಬರಲಿಲ್ಲ. ನಮ್ಮ ಅಜ್ಜಿ ಫೋರ್ಸ್ ಮಾಡಿದಾಗಲೇ ಈ ಥರ ಯಾವಾಗಲೂ ಬರಲ್ಲ. ಆಮೇಲೆ ಕಾರ್ಯಗಳಾಗೋ ಟೈಮ್ನಲ್ಲಿ ದಿನ ಪೂರ್ವ ಅಂದರೆ ಎಷ್ಟು ದಿನ ಬೇಕಾದ್ರೂ ಅಷ್ಟು ದಿನ ಬಂದಿರ್ತಾರೆ ಈ ಥರ. ನಾನು ಅದನ್ನು ಮೊನ್ನೆ ಅಮ್ಮ ತಿರೋದಾಗಲೂ ಅಜ್ಜಿ ಅಜ್ಜಿಗೆ ಇದನ್ನೇ ಹೇಳ್ತಾ ಇದ್ದೆ ನಾನು.
ಎಷ್ಟೆಷ್ಟು ಅಂದ್ರೆ ಅವು ಮಾತ್ರೆಗಳು ಅಂದ್ರೆ
ಎಲ್ಲ ಒಂದು ಎರಡು ಮೂರು ನಾಲ್ಕು ಮೂರ್ನಾಲ್ಕು ಶೀಟ್ ಹಾಕಿರ್ತೀನಿ. ಅವ್ನು ಬೋನ್ ತೊಗೊಳ್ಳು ಮ್ಯಾಚ್ ಮಾಡ್ಕೊಂಡು
ಜಗಳಾಡೋ ಜಗಳಾಡೋ ಹ್ಞೂ ಜಗಳಾಡೋ.
ನೀನು ಅಷ್ಟು ತಗೊಂಬಿಡು ಅವತ್ತು. ನಾನು ಹೇಳ್ತೀನಿ, ನಾನು ಆಲ್ಮೋಸ್ಟ್ ನಾಲ್ಕು ಬುಕ್ ಮಾಡಿದ್ರೆ ನಾಲ್ಕು ದಿನ ಬರುತ್ತೆ. ಅವಾಗ ನೀನ್ ಇಲ್ಲಿ ಬಾ, ಮಾತ್ರೆ ತಗೊಂಡು
ಹೌದು, ಏನ್ ಮಾತ್ರೆಗಳು ಮಾಡಿರೋದು?
ಖುಷಿಮಾ ಅಂಬೆಗಾಲಿಡೋ ಟೈಮು. ನಮ್ಮ ಯಶೋಧ ಆಂಟಿಗೆ ಈ ಹೆಣ್ಮಕ್ಳಂದರೆ ತುಂಬ ಇಷ್ಟ. ನಮ್ಮ ಖುಷಿನ ತುಂಬ ಇಷ್ಟಪಡೋರು. ಇನ್ನು ಎಲ್ಲ ಬಂದ್ಬಿಟ್ಟು ಹೊರಗಡೆ ಚಂದ್ರನ ನೋಡ್ತಾ ಇದ್ವಿ. ಇದೆಲ್ಲರೂ ಲಾಸ್ಟ್ year ವ್ಲಾಗಲ್ಲಿ ಏನಾದ್ರು ನೋಡಿದರೆ ಓಕೆ, ನೋಡಿಲ್ಲ ಅಂದರೆ ಇದೊಂದು ನೆನಪು. ಮತ್ತೆ ಒಂಥರ ನನಗೂ ಇದನ್ನು ನೋಡಬೇಕು ಹಾಕಬೇಕು ಅನ್ನೋ ಥರ ಅನ್ನಿಸ್ತು. ಅದಕ್ಕೋಸ್ಕರ ಅಮ್ಮ ಚಂದ್ರನ ನೋಡ್ಬೇಕಾದ್ರೆ ಎಷ್ಟು ತಮಾಷೆ ಮಾಡಿದ್ರು. ಅಮ್ಮ ಅಂದರೆ ಕಾಮಿಡಿ ನಿಮ್ಮೆಲ್ರಿಗೂ ಗೊತ್ತು, ಎಷ್ಟು ಕಾಮಿಡಿ ಮಾಡ್ತಾಯಿದ್ರು ಅಂತ.
ಹ್ಞೂ, ಚುಕ್ಕಿ ಕಾಣಿಸ್ತಾ
ಸುಮ್ಮನೆ ನೀನು ಹೇಳ್ತಾ ಇದೀಯ ಅಂದ್ಬಿಟ್ಟು ಹ್ಞೂ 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 ಅಂತಿದ್ದಾಳೆ.
ಸ್ಟ್ರೈಟ್ ನೋಡು, ಸ್ಟ್ರೈಟ್ ನೋಡಿದ್ದೆ. ಹ್ಞೂ ಕಾಣ್ತು ಬಿಡು, ಕಾಣ್ತು ಬಿಡು ಅದಲ್ಲ. ಹೋದ ವರ್ಷ ನಂಗೆ ನಮ್ಮ ಇಲ್ಲ ನೋಡೋ, ಸ್ಟ್ರೈಟ್ ನೋಡು, ಹಿಂಗೆ ನೋಡು ಅಂದ್ರು. ನಾನು ನೋಡ್ದೆ ನೋಡ್ದೆ ಕಾಣಲಿಲ್ಲ. ಕಾಣ್ತಾ ಅದು ಇವಾಗ ಕಾಣ್ತು ಚೆನ್ನಾಗಿ ಅಂತ ಬಂದ್ಬಿಟ್ಟು ಎಲ್ಲಿ ಎಲ್ಲಿ ಅಂದ್ರು. ಅದೇ ಆವಾಗ ಬೆಳಿಗ್ಗೆ ಹೇಳ್ಕೊಂಡು ನೆಗಾಡ್ದೆ, ನನ್ ಕಾಣ್ದೆ
ನಿನಗೆ ಕಾಣ್ತವ? ಕಾಣ್ತವ ನಿನಗೆ? ಹ್ಞೂ, ಹ್ಞೂ, ಚಾಟಿ. ಹ್ಞೂ, ಹ್ಞೂ ಅಂದ್ಲು.
ಕಾಣಿಸ್ತಾ
ಕಾಣಿಸ್ತವ ನಿಂಗೆ?
ಏನವ್ವ?
ದೇವ್ರೆ.
ಓಕೆ ಫ್ರೆಂಡ್ಸ್, ಇವಾಗ ಚಂದ್ರನ ನೋಡಿದ್ದಾಯ್ತು. ಹೊಸತಡ್ಕಿನ ದಿನ ಚಂದ. ನಾನು ಆ್ಯಕ್ಚುಲಿ ನೆನ್ನೆನೇ ಕಾಣಿಸಿದೆ ಅಂತ ಅನ್ಕೊಂಡೆ, ಆದ್ರೆ ಇವತ್ತು ಕಾಣಿಸ್ತಿರೋದು ಹೊಸತಡ್ಕಿನ ದಿನ. ಮುಗೀತು. ಚಂದ್ರನ್ ನೋಡಿದ್ದು ಆಯ್ತು, ಹಬ್ಬನೂ ಮುಗೀತು, ಹೊಸತಡ್ಕು ಆಯ್ತು. ಇವತ್ತಿನ ಬ್ಲಾಗ್ ಇಲ್ಲಿಗೆ ಎಂಡ್ ಮಾಡ್ತೀವಿ. ನಮ್ಮ ಅಮ್ಮಂಗೆ ತೋರಿಸಿದ್ದೆ ದೊಡ್ಡ, ಇನ್ನೂ ತೋರ್ ಇನ್ನೂ ತೋರ್ಸಕ್ಕಿಲ್ಲ, ಫೋನಲ್ಲಿ ತೋರ್ಸಿದ್ದು ಇನ್ನೂ ತೋರ್ಸಕ್ಕಾಗಿಲ್ಲ. ಇವತ್ತಿನ ಬ್ಲಾಗ್ ಇಷ್ಟ ಆಗಿದ್ರೆ ಲೈಕ್, ಶೇರ್, ಕಾಮೆಂಟ್. ಮತ್ತೆ ನಾವು ನೆಕ್ಸ್ಟ್ ಬ್ಲಾಗ್ನ ಸಿಗ್ತೀವಿ. Thank you for watching, bye. ಓ, ನನ್ನ ಮಗಳನ್ನೂ ನೋಡಿದ್ಲಂತೆ. ಓ, ಚಂದ್ರ ನೋಡ್ದವ? ಚಂದ್ರ ನೋಡ್ದ ನೀನು? ಅವಾಗ್ಲೇ ಹೇಳ್ದು ನೋಡ್ದೆ ನೋಡ್ದೆ ನೋಡ್ದೆ.
ಸರಿ, ಬಾಯ್.
ಅಲ್ಲ, ನಾನು ನಿಂತ್ಕೊಂಡ್ರೆ ನಮ್ಮಮ್ಮನ ಇಲ್ಲೇ ತೋರ್ಸ್ಕೊಂಡೆ ನಿಂತ್ಕೊಂಡಿರ್ಬೇಕಾಯ್ತದೆ.
ಸರಿ ಸರಿ.
ಇನ್ನು ಅಮ್ಮ ಮನೆ ಹಳೆ ಮನೇಲಿ ಇರಬೇಕಾದ್ರೆ ಈ ಥರ ಗಾರೆ, ಖುಷಿಮಾ ಕೂತಿದ್ದ ಕಡೆನೇ ಅದನ್ನೆಲ್ಲ ಏನು ಆ ಮಣ್ಣಿನೆಲ್ಲ ಗುಡ್ ಕೈ ಬೆರಳಲ್ಲಿ ತೂತ ಮಾಡಿ ತೂತ ಮಾಡಿ ಫುಲ್ಲು ಇದು ಮಾಡಿಬಿಡ್ತಾಯಿದ್ಲು, ಹೋಲ್ ಮಾಡಿಬಿಡ್ತಾಯಿದ್ಲು. ಅದನ್ನೇ ಕಾಮಿಡಿ ಮಾಡ್ಕೊಂಡು ಎಲ್ಲ ಅಮ್ಮ ಮನೆಗೆ ಹೋದ್ವಿ ಆಂಟಿ ಮನೆಯಿಂದ. ಆಮೇಲೆ ಎಲ್ಲರೂ ಕೂತ್ಕೊಂಡು ಹಂಗೆ ನಗ್ತಾಯಿದ್ವಿ.
ಗುಂಡಿ ತೋಡಿ ತೋಡಿ ಇಟ್ಟಾವ, ಅದ್ರೊಳಗೆ ಸುರಂಗ ಇರ್ಬೋದು.
ಸುರಂಗ ಕೊರಿತಾ ಇರೋದು.
ತೆಗಿತಾ ಇದೆಯಲ್ಲ ಹುಡುಗಿ, ಸುರಂಗ ತೆಗಿತೈತೆ.
ಇರ್ಬೋದಲ್ಲ, ಸುರಂಗ ಕೊರಿತಾಳೆ. ನಮ್ಮ ಮಮ್ಮಿಗೆ ಅದೇನು ಸಿಗುತ್ತೋ ಗೊತ್ತಿಲ್ಲ ಅಲ್ಲಿ ಆ ಸುರಂಗದಲ್ಲಿ. ನಿಧಿ ನಿಧಿ ಸಿಗುತ್ತಂತೆ. ಹ್ಞೂ, ನಿಧಿ ನಿಧಿ ಇದೆ ಕಣಮ್ಮ.
ನಿಧಿ ನಿಧಿ ಸಿಗುತ್ತಾ? ಹಾ.
ಇಷ್ಟೊತ್ತರೆಗೂ ಸಿಕ್ಕಾಪಟ್ಟೆ ಕೊರಿತಾ ಇದ್ಲು, ಅದಕ್ಕೆ ವಿಡಿಯೋ ಆನ್ ಮಾಡಿದೆ. ಇವಾಗ ನೋಡಿದ್ರೆ ಸ್ಟಾಪೇ ಮಾಡ್ಬಿಟ್ಲು. ಕ್ಯಾಮ್ರಾ ತಗೊಬರ್ತಿದ್ದಂಗೆ ಸ್ಟಾಪ್ ಮಾಡ್ಬಿಡ್ತದೆ. ಇಲ್ಲಾಂದ್ರೆ ಸಿಕ್ಕಾಪಟ್ಟೆ ಸೌಂಡ್ ಮಾಡ್ಕೊಂಡು ಸಿಕ್ಕಾಪಟ್ಟೆ ಕೆಲಸ ಮಾಡ್ತಿರ್ತದೆ.
ನೋಡಂತ.
ನೋಡೋಣ, ಅವಳು ಮತ್ತೆ ಕೆಲಸ ಶುರು ಮಾಡಿದ್ಮೇಲೆ ವಿಡಿಯೋ ಮತ್ತೆ ಆನ್ ಮಾಡ್ತೀನಿ.
ಹ್ಮ್.
ಇನ್ನು ನಮ್ಮ ಅದು ಆಂಟಿ ತೀರೋಗೋ ಹಿಂದಿನ ದಿನ ಸಂಜೆ ಆಗಿದ್ದಿದ್ದು. ನಾನು ಮಲ್ಕೊಂಬಿಟ್ಟಿದ್ದೆ, ಹುಷಾರಿಲ್ಲ ಅಂತ ಹೇಳಿ, ಜ್ವರ ಬಂದಿತ್ತು ನನಗೆ ಅಂತ. ಅಮೃತಾಂಜನ್ ತಿಕ್ಕೊಳ್ಳೋಕೆ ಅಂತ ಇಟ್ಕೊಂಡಿದ್ದೆ, ಅದನ್ನು ತಗೊಂಡು ಫುಲ್ ಅವಳು ಮೂತಿಗೆಲ್ಲ ತಿಕ್ಕೊಂಡ್ಬಿಟ್ಟಿದ್ಲು. ಅಮ್ಮಣ್ಣಿ, ಏನೇ ಟೇಸ್ಟ್ ಸಿಕ್ತು ನಿನ್ಗಿದ್ರಲ್ಲಿ?
ನಾಳೆ ಗುರಿ ಸ್ಟಾರ್ಟ್ ಆಯ್ತು ಅಲ್ಲಿ ನೋಡಿ ಇಲ್ಲಿ. ಚೀಪ್ ತೊಳ್ಕಡವ ಇನ್ನು ಇಲ್ಲೋಡವ ಇಲ್ಲಿ ಇಲ್ಲೋಡಮ್ಮ ಇಲ್ಲಿ ಬೆಡ್ ಮೇಲೆಲ್ಲ ತುಪ್ಪ ಹಾಕೊಂಡು ತಿಂತವಳು. ಅದಕ್ಕೆ ಹೇಳೋದು ಯಾವತ್ತು ಗ್ರೀನು ಸೇಮ್ ಇರುತ್ತಲ್ಲ.
ಲೋ ರಕ್ಷಿತ್, ನನಗೆ ಅಷ್ಟು ಉರಿತೈತೆ ಕಣ್ಲಾ. ನೋಡಲ್ಲ
ಅಲ್ಲೂ ಚೀಪಕ್ಕೆ ಹೋಗೋದು ನೋಡಿ ಫ್ರೆಂಡ್ಸ್. ನೋಡಿ ನಮ್ಮ ಮನೇಲಿ ಎಷ್ಟು ತೀಟೆ ತಂಗಿ ಇಟ್ಕೊಂಡಿದೀವಿ ನಾವು. ಉರಿ ಸ್ಟಾರ್ಟ್ ಆಯ್ತಾ? ಇಲ್ಲ, ಫೀಲ್ ಆಗ್ತಿಲ್ಲ ಅವಳಿಗೆ. ನನ್ನ ತಂಗಿ ಸ್ಟ್ರಾಂಗ್ ಇದ್ದಾಳೆ. ಅಯ್ಯೋ ಅಯ್ಯೋ, ನಾನು ಬರೀ ಮಕ್ಕ ಕಚ್ಕೊಂಡಿದ್ದೆ.
ಅವಳು ಕಣ್ಣಿಗೆ ಹಚ್ಕೊಂಡಿಲ್ಲ.
ಸ್ಟಾರ್ಟ್ ಆಯ್ತು, ಸ್ಟಾರ್ಟ್ ಆಯ್ತು.
ಈ ಕ್ಲಿಪ್ಪಿಂಗ್ಸ್ ಎಲ್ಲ ಏನಕ್ಕೆ ಹಾಕ್ತೆ ಅಂತಂದರೆ, ಹೋದ ವರ್ಷ ಇದ್ದವರು ಈ ವರ್ಷ ಇಲ್ಲ ಅನ್ನೋಕ್ಕೆ ನಮ್ಮನೆ ನನ್ನ ಫ್ಯಾಮಿಲಿನೇ ಎಕ್ಸಾಂಪಲ್ ಅಂತಲೇ ಹೇಳ್ಬೋದು. ಇವತ್ತಿದ್ದವ್ರು ನಾಳೆ ಇಲ್ಲ, ಆ ಥರ. ಹೋದ ವರ್ಷ ಇದ್ದವ್ರು ಈ ವರ್ಷ ಇಲ್ಲ. ಇದಾಗಿ ನೆಕ್ಸ್ಟ್ ಡೇಗೆ ಇದೊಂದು ದೊಡ್ಡ ಆಘಾತ ನಮ್ಮ ಮನಸ್ಸಿಗೆ. ನಮ್ಮಮ್ಮ ಎಷ್ಟು ಅಳ್ತಾಯಿದ್ರು ಗೊತ್ತಾ? ನಮ್ಮಮ್ಮ ನಮ್ಮ ದೊಡ್ಡಮ್ಮನ ನೋಡೋಕ್ಕೆ ಆಗ್ತಾಯಿರಲಿಲ್ಲ, ಅಷ್ಟು ಅಳ್ತಾಯಿದ್ರು. ಸೊ ಇದೊಂದು ಚಿಕ್ಕ ಚಿಕ್ಕ ಕ್ಲಿಪ್ಪಿಂಗು ಈಗ ವರ್ಷದಲ್ಲಿ ಏನೇನಾಯ್ತು ಇಂಥ ವರ್ಷದಲ್ಲಿ ಅನ್ನೋದು ನಿಮ್ಮ ಜೊತೆ ಶೇರ್ ಮಾಡಿಕೊಂಡೆ ಫ್ರೆಂಡ್ಸ್. ಅಷ್ಟೇ, ನನ್ನ ನೋವನ್ನ ನಿಮ್ಮ ಜೊತೆ ಶೇರ್ ಮಾಡ್ಕೊತಾ ಇದ್ದೀನಿ ಅಷ್ಟೇನೆ. ಎಲ್ಲರ ಜೊತೆ ಇರಬೇಕಾದ್ರೆ ಈ ನೋವೆಲ್ಲ ಅಷ್ಟು ಗೊತ್ತಾಗೋದಿಲ್ಲ. ಯಾವಾಗಲೂ ಅಷ್ಟೇ, ನಮ್ಮ ನಮ್ಮ ಫ್ಯಾಮಿಲಿಲೇ ಹಾಗೇ ಚೆನ್ನಾಗಿ ಕಾಮಿಡಿ ಮಾಡ್ಕೊಂಡು ನಗ್ನಗ್ತಾ ಎಲ್ಲ ಚೆನ್ನಾಗಿದ್ಬಿಡ್ತೀವಿ. ಒಂಟಿಯಾಗಿರ್ತೀವಲ್ಲ ಆ ಟೈಮ್ನಲ್ಲಿ ಈ ನೆನಪುಗಳೆಲ್ಲ ಕಾಡೋಕೆ ಶುರು ಆಗಿಬಿಡುತ್ತೆ ಅಂತಲೇ ಹೇಳ್ಬೋದು. ಸೊ ಅದನ್ನು ನಾನು ನಿಮ್ಮ ಜೊತೆ ನನಗಾಗ್ತಿರೋ ಒಂದಷ್ಟು ನೋವನ್ನ ನಿಮ್ಮ ಜೊತೆ ಶೇರ್ ಮಾಡ್ಕೊತಾ ಇದ್ದೀನಿ ಫ್ರೆಂಡ್ಸ್. ಇಷ್ಟೇ ಈಗ ವರ್ಷದಲ್ಲಿ ಆಗಿದ್ದು ಒಂದಷ್ಟು ಮೆಮೊರೀಸು, ಒಂದಷ್ಟು ಕಹಿ ಘಟನೆಗಳನ್ನ ನಿಮ್ಮ ಜೊತೆ ಶೇರ್ ಮಾಡ್ತಾಯಿದ್ದೀನಿ.